ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಜೇಷ್ಠದೇವಿ ಪೂಜೆಯ ಒಂದು ಸಮಯವನ್ನು ಹಾಗೆ ವಿಧಾನವನ್ನು ಸಹ ತಿಳಿಸಿಕೊಡ್ತಾ ಇದ್ದೇನೆ. ನಾನು ಈಗಾಗಲೇ ನಿಮಗೆ ಆಷಾಢ ಮಾಸದಲ್ಲಿ ಒಮ್ಮೆ ತಿಳಿಸ್ಕೊಟ್ಟಿದ್ದೆ. ಈ ಬಾರಿ ನಾನು ವರಮಹಾಲಕ್ಷ್ಮಿ ಹಬ್ಬದಕ್ಕಿಂತ ಮುಂಚೆ ನಾವು ಜ್ಯೇಷ್ಠಾಲಕ್ಷ್ಮಿ ಪೂಜೆಯನ್ನು ಮುಗಿಸಿಕೊಂಡು ನಂತರದಲ್ಲಿ ನಾವು ವರಮಹಾಲಕ್ಷ್ಮಿ ಪೂಜೆಯ ಸಿದ್ಧತೆ ಮಾಡಿಕೊಂಡರೆ ಅದು ನಮಗೆ ತುಂಬಾ ಒಳ್ಳೆಯದು. ಹಾಗಾಗಿ ಅದರ ಒಂದು ಸಮಯವನ್ನು ಈಗ ಮೊದಲು ತಿಳಿಸ್ಕೊಟ್ಬಿಡ್ತೇನೆ. ಈ ಪೂಜೆಯಲ್ಲಿ ನಾವು ಪಾಲಿಸಬೇಕಾಗಿರುವಂಥ ನಿಯಮ ಏನಪ್ಪ ಅಂತಂದರೆ, ಮುಖ್ಯವಾಗಿ ಇಂಥ ನಕ್ಷತ್ರದಲ್ಲೇ ನಾವು ಪ್ರತಿಷ್ಠಾಪನೆ ಮಾಡಬೇಕು, ಇಂಥ ನಕ್ಷತ್ರದಲ್ಲೇ ನಾವು ವಿಸರ್ಜನೆ ಮಾಡಬೇಕು ಅನ್ನೋ ಒಂದು ವಿಷಯವಿರುವಂಥದ್ದು. ಹಾಗಾಗಿ ನಾವು ಮೊದಲು ಏನಪ್ಪ ಅಂತಂದರೆ ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲ ನಕ್ಷತ್ರ, ಈ ಮೂರು ಯಾವ ರೀತಿ ಅಂತಂದರೆ, ಅನುರಾಧ ನಕ್ಷತ್ರದಲ್ಲಿ ನಾವು ಜೇಷ್ಠದೇವಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅದರೆಲ್ಲದ ಒಂದು ಸಿದ್ಧತೆಯನ್ನು ಮಾಡಿಕೊಳ್ಳುವಂಥದ್ದು. ಅದರ ನಂತರದಲ್ಲಿ ಜ್ಯೇಷ್ಠ ನಕ್ಷತ್ರ, ಈ ಜೇಷ್ಠದೇವಿ ಪೂಜೆ ಮಾಡಬೇಕಾಗಿರುವಂಥದ್ದೇ ನಾವು ಜ್ಯೇಷ್ಠ ನಕ್ಷತ್ರದಲ್ಲಿ. ಹಾಗೇನೆ ನಾವು ಮತ್ತೊಂದು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪಾ ಅಂತಂದರೆ, ಜ್ಯೇಷ್ಠ ನಕ್ಷತ್ರದಲ್ಲಿ ಪೂಜೆ ಮಾಡಿ ಜ್ಯೇಷ್ಠ ನಕ್ಷತ್ರದಲ್ಲಿ ಯಾವುದೇ ಕಾರಣಕ್ಕೂ ವಿಸರ್ಜನೆ ಮಾಡಬಾರದು. ಮೂಲ ನಕ್ಷತ್ರದಲ್ಲಿ ನಾವು ವಿಸರ್ಜನೆ ಮಾಡಬೇಕಾಗುತ್ತದೆ. ಅನುರಾಧ ನಕ್ಷತ್ರದಲ್ಲಿ ಸಿದ್ಧತೆ, ಜ್ಯೇಷ್ಠ ನಕ್ಷತ್ರದಲ್ಲಿ ಅಮ್ಮನವರ ಪೂಜೆ, ಹಾಗೆ ಮೂಲ ನಕ್ಷತ್ರದಲ್ಲಿ ವಿಸರ್ಜನೆ, ಇದು ನಾವು ಸರಿಯಾಗಿ ತಿಳ್ಕೋಬೇಕಾಗಿರುವಂಥದ್ದು. ಈಗ ಅನುರಾಧ ನಕ್ಷತ್ರ ನಮಗೆ ಪ್ರಾರಂಭವಾಗುವಂಥ ಸಮಯ ಯಾವುದಪ್ಪ ಅಂತಂದರೆ, ಶ್ರಾವಣ ಮಾಸ ಶುಕ್ಲ ಪಕ್ಷ ಅನುರಾಧ ನಕ್ಷತ್ರ ಪ್ರಾರಂಭವಾಗುವಂಥದ್ದು 3ನೇ ತಾರೀಕು ಭಾನುವಾರ ಬೆಳಿಗ್ಗೆ 6:35 ಪ್ರಾರಂಭವಾಗಿರುವಂಥದ್ದು. 4ನೇ ತಾರೀಕು ಸೋಮವಾರ ಬೆಳಿಗ್ಗೆ 9:13 ಮುಕ್ತಾಯವಾಗುತ್ತದೆ. ಆ ಒಂದು ಸಮಯದಲ್ಲಿ ಈಗ ನೀವು ಭಾನುವಾರನೇ ಸಿದ್ಧತೆ ಮಾಡ್ಕೋಬೇಕು ಅಂತೇನಿರೋದಿಲ್ಲ. ಸೋಮವಾರ ಬೆಳಿಗ್ಗೆ ನಿಮಗೆ 9:13 ತನಕನೂ ಸಮಯವಿರುತ್ತದೆ. ಅದರ ನಂತರದ ಸಮಯ ನಮಗೆ ಜ್ಯೇಷ್ಠ ನಕ್ಷತ್ರ ಪ್ರಾರಂಭವಾಗುತ್ತದೆ. ಹಾಗಾಗಿ ಸೋಮವಾರ ಬೆಳಿಗ್ಗೆನೂ ಕೂಡ ನೀವು ಪೂಜೆಯ ಸಿದ್ಧತೆಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ನಮಗೆ ಜ್ಯೇಷ್ಠ ನಕ್ಷತ್ರ ಪ್ರಾರಂಭವಾಗುವಂಥದ್ದು 4ನೇ ತಾರೀಕು ಸೋಮವಾರ ಬೆಳಿಗ್ಗೆ 9:14 ಪ್ರಾರಂಭವಾಗಿರುವಂಥದ್ದು. 5ನೇ ತಾರೀಕು ಮಂಗಳವಾರ ಬೆಳಿಗ್ಗೆ 11:23 ನಮಗೆ ಜ್ಯೇಷ್ಠ ನಕ್ಷತ್ರವು ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಸೋಮವಾರ ಬೆಳಿಗ್ಗೆ 9:14 ನಂತರದಲ್ಲಿ ನಾವು ಈ ಒಂದು ಜೇಷ್ಠದೇವಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗಾಗಿ ನೀವು ಸೋಮವಾರ ಬೆಳಗ್ಗೆ ಸಿದ್ಧತೆ ಮಾಡಿಕೊಂಡು ಸೋಮವಾರ 9:30 ಆ ಸಮಯದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಿಕೊಳ್ಳಬಹುದು. ಹಾಗೆ ಅವತ್ತಿನ ದಿವಸ ಸಂಪೂರ್ಣವಾಗಿ ನೀವು ಜೇಷ್ಠದೇವಿ ಹಾಗೇ ಇರಬೇಕು, ಮತ್ತು ಏನು ಕದಲ್ಸೋದಕ್ಕೆ ಬರೋದಿಲ್ಲ. ನಾವು ಮೂಲ ನಕ್ಷತ್ರದಲ್ಲೇ ನಾವು ಒಂದು ಜ್ಯೇಷ್ಠದೇವಿಯನ್ನು ಕದಲ್ಸ್ಬೇಕಾಗುತ್ತದೆ. ಹಾಗಾದರೆ ಮೂಲ ನಕ್ಷತ್ರ ಪ್ರಾರಂಭ ಯಾವಾಗ ಅಂತಂದರೆ, ಮಂಗಳವಾರ ಬೆಳಿಗ್ಗೆ 11:27 ನಮಗೆ ಮೂಲ ನಕ್ಷತ್ರ ಪ್ರಾರಂಭವಾಗಿರುವಂಥದ್ದು. 6ನೇ ತಾರೀಕು ಬುಧವಾರ ಮಧ್ಯಾಹ್ನ 1 ಗಂಟೆಗೆ ಒಂದು ಸಮಯ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಮಂಗಳವಾರ ಬೆಳಿಗ್ಗೆ 11:30 ನಂತರದಲ್ಲಿ ನಾವು ಜ್ಯೇಷ್ಠದೇವಿಯನ್ನು ವಿಸರ್ಜನೆ ಮಾಡಬಹುದು, ತೊಂದರೆ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಜ್ಯೇಷ್ಠ ನಕ್ಷತ್ರದಲ್ಲಿ ವಿಸರ್ಜನೆ ಮಾಡೋದಕ್ಕೆ ಬರದೇ ಇರೋ ಕಾರಣ ನೀವು ಮಂಗಳವಾರ ಬೆಳಿಗ್ಗೆ 11:30 ನಂತರದಲ್ಲಿ ವಿಸರ್ಜನೆ ಮಾಡಬಹುದು. ನೀವು ಕೇಳ್ಬೋದು, ಮೂಲ ನಕ್ಷತ್ರ ನಮಗೆ ಮುಕ್ತಾಯ ಆಗೋದೇ ಬುಧವಾರ ಮಧ್ಯಾಹ್ನ 1 ಗಂಟೆಗೆ. ಹಾಗಾಗಿ ನಾವು ಮಂಗಳವಾರ ಬೆಳಗ್ಗೆ ಪೂಜೆ ಮಾಡಿ ಬುಧವಾರ ಮಧ್ಯಾಹ್ನದ ಅಷ್ಟೊತ್ತಿಗೆ ನಾವು ವಿಸರ್ಜನೆ ಮಾಡ್ಬೋದಾ ಅಂತೇಳಿ ಖಂಡಿತವಾಗ್ಲೂ ಮಾಡ್ಬೋದು. ಈಗ ನಮಗೆ ಜ್ಯೇಷ್ಠ ನಕ್ಷತ್ರ ಮುಕ್ತಾಯ ಆಗದೆ ಮಂಗಳವಾರ ಬೆಳಗ್ಗೆ 11:23ಕ್ಕೆ. ಹಾಗಾಗಿ ಮಂಗಳವಾರ ಬೆಳಗ್ಗೆ ನೀವು ಅಷ್ಟೊತ್ತಿಗೆ ಜೇಷ್ಠದೇವಿ ಪೂಜೆಯನ್ನು ಮಾಡಿಕೊಂಡು ಬುಧವಾರ ಮಧ್ಯಾಹ್ನ 1 ಗಂಟೆ ಒಳಗೇನೆ ವಿಸರ್ಜನೆಯನ್ನು ಮಾಡಬಹುದು. ಈ ರೀತಿಯೂ ಸಹ ಮಾಡ್ಬೋದು. ನೀವು ಸೋಮವಾರ ಮಾಡಿ ಮಂಗಳವಾರ ಮಧ್ಯಾಹ್ನದಷ್ಟೊತ್ತಿಗೆ ನೀವು ವಿಸರ್ಜನೆ ಮಾಡ್ಬೋದು, ಅಂದರೆ 11:30 ಒಳಗೆ ವಿಸರ್ಜನೆ ಮಾಡ್ಬೋದು. ಇಲ್ಲ 5ನೇ ತಾರೀಕು ಮಂಗಳವಾರ ಬೆಳಗ್ಗೆ ಸ್ಥಾಪನೆ ಮಾಡಿಕೊಂಡು 6ನೇ ತಾರೀಕು ಬುಧವಾರ ಮಧ್ಯಾಹ್ನ 1 ಗಂಟೆ ಒಳಗೆ ವಿಸರ್ಜನೆ ಮಾಡ್ಬೋದು. ಇವೆರಡೂ ಸಮಯದಲ್ಲೂ ಕೂಡ ಮಾಡ್ಬೋದು. ಯಾಕಂದರೆ ಜ್ಯೇಷ್ಠ ನಕ್ಷತ್ರದಲ್ಲೇ ನಾವು ಜೇಷ್ಠದೇವಿ ಪೂಜೆ ಮಾಡಬೇಕಾಗಿರೋದ್ರಿಂದ ಆ ಒಂದು ಸಮಯವನ್ನು ತಪ್ಪಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಬ್ಬರು ಕೇಳ್ತಾರೆ, ಮಂಗಳವಾರ ನಾವು ಬೆಳಗ್ಗೆ ಸಂಜೆ ಮಾಡ್ಬೋದಾ? ಹಾಗೆಲ್ಲ ಆ ಮೂಲ ನಕ್ಷತ್ರದಲ್ಲಿ ಬೇಡ, ಜ್ಯೇಷ್ಠ ನಕ್ಷತ್ರದಲ್ಲೇ ಮಾಡಿಕೊಂಡು ಮೂಲ ನಕ್ಷತ್ರದಲ್ಲಿ ವಿಸರ್ಜನೆ ಮಾಡುವುದು ತುಂಬಾ ಒಳ್ಳೆಯದು. ಇನ್ನು ಪೂಜಾ ವಿಧಾನ ಅಂತ ಬಂದಾಗ ಈ ಪೂಜೆಯಲ್ಲಿ ನಾವು ಪುಳಿಯೋಗರೆನೇ ಮುಖ್ಯ ಪ್ರಸಾದವಾಗಿರುತ್ತದೆ. ಹಾಗೆ ತಾಂಬೂಲ ನಿಮಗೆ ಗೊತ್ತಿರುವಂಥದ್ದೇ, ಎಲೆ, ಅಡಿಕೆ, ಬಾಳೆಹಣ್ಣು ಇದಿಷ್ಟು ನಮಗೆ ತಾಂಬೂಲವನ್ನು ಇಟ್ಟು 2 ದೀಪವನ್ನು ಹಚ್ಚಿಟ್ಟು, ಇನ್ನು ಮನೆಯಲ್ಲಿ ನೀವು ಅರಿಶಿನ ಕುಂಕುಮ ಇದ್ದೇ ಇರುತ್ತೆ, ಸಮ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಗೌರಿಯನ್ನು ಸಿದ್ಧತೆ ಮಾಡಿಕೊಂಡು ಅದಕ್ಕೆ ಗೆಜ್ಜೆ ವಸ್ತ್ರ ಪ್ರತಿಯೊಂದನ್ನು ನೀವು ಯಾವ ರೀತಿ ಲಕ್ಷ್ಮೀ ಪೂಜೆ ಮಾಡ್ತೀರೋ ಆ ಥರನೇ ಹೂವಿಂದ ಅಲಂಕಾರ ಮಾಡಿ ಎಲ್ಲವನ್ನೂ ಇಟ್ಟು ಪೂಜೆ ಮಾಡಿಕೊಂಡು ನಂತರದಲ್ಲಿ ನಾನು ಈಗಾಗಲೇ ಹೇಳ್ದಾಗೆ ಸಮಯದಲ್ಲಿ ಹೇಳ್ದಾಗೆ ಮಂಗಳವಾರ ಅಥವಾ ಬುಧವಾರ ನೀವು ವಿಸರ್ಜನೆಯನ್ನು ಮಾಡಬಹುದು. ಈ ವಿಸರ್ಜನೆ ಎಲ್ಲ ಮುಗಿದ ನಂತರದಲ್ಲಿ ನೀವು ಮನೆಯೊಳಗೆ ಬಂದು ಸ್ವಲ್ಪ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ನಂತರದಲ್ಲಿ ನೀವು ವರಮಹಾಲಕ್ಷ್ಮಿ ಹಬ್ಬದ ಸಿದ್ಧತೆಯನ್ನು ಮಾಡಿಕೊಳ್ಳಬಹುದು. ಯಾಕಂದರೆ ನಮಗೆ ಶುಕ್ರವಾರನೇ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ 2 ದಿವಸ ಮುಂಚೆನೇ ನಾವು ಸಿದ್ಧತೆ ಪ್ರಾರಂಭ ಮಾಡಬೇಕಾಗಿರೋದ್ರಿಂದ ನೀವು ಬುಧವಾರ ಮಧ್ಯಾಹ್ನದ ನಂತರದಲ್ಲಿ ನೀವು ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯ ಸಿದ್ಧತೆಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ಪ್ರಸಾದ ನೀವು ಏನು ಮಾಡಿರ್ತೀರೋ ಅದು ಯಾವುದನ್ನು ಕೂಡ ಉಳಿಸೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಜ್ಯೇಷ್ಠದೇವಿಯ ಎಷ್ಟು ಪ್ರಸಾದ ಮಾಡ್ತೀರೋ ಅಷ್ಟು ನಿಮ್ಮ ಮನೇಲಿರುವಂಥ ಫ್ಯಾಮಿಲಿ ಮೆಂಬರ್ಸ್ ಕೂಡ ಸೇವನೆ ಮಾಡ್ಬೋದು. ಹಾಗೆಯೇ ನೀವು ಯಾರಿಗೆ ಕುಂಕುಮ ಕರ್ತಿರ್ತೀರೋ ಅವ್ರಿಗೂ ಸಹ ಕೊಟ್ಟು ಎಲ್ಲವನ್ನು ಖಾಲಿ ಮಾಡಿ, ಅಕಸ್ಮಾತ್ ನಿಮಗೆ ಪ್ರಸಾದ ಉಳಿದಿದ್ದೇ ಆದಲ್ಲಿ ಅದನ್ನು ಆದಷ್ಟು ಹಸುವಿಗೆ ಕೊಟ್ಟು ನೀವು ಖಾಲಿ ಮಾಡಬೇಕಾಗುತ್ತದೆ. ಅಂದರೆ ಉಳಿಸ್ಕೊಳ್ಳೋದಕ್ಕೆ ಬರೋದಿಲ್ಲ. ಮನೇಲಿ ನೀವು ಏನೆಲ್ಲ ಪೂಜೆ ಮಾಡಿರ್ತೀರೋ ಎಲ್ಲ ವಸ್ತುಗಳನ್ನು ಕೂಡ ನೀವು ಅಂದೇ ವಿಸರ್ಜನೆ ಮಾಡಿಬಿಡಿ. ಇದಿಷ್ಟು ಪೂಜಾ ವಿಧಾನ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಜ್ಯೇಷ್ಠಾದೇವಿಯ ಪೂಜೆ ಮತ್ತು ಪೂಜೆಯ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಆಚರಣೆ ಮಾಡಿ. ಹಾಗೆ ಇವತ್ತಿನ ಒಂದು ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.